ಸನ್ಯಾಸಿಗೆ,
ಎಲೈ ಕ್ಷತ್ರಿಯ ಎಂಬ ಅಧಮನೇ,
ಈಗ ನಿನ್ನಲ್ಲಿರುವ ಕಾಮಧೇನು ಎನಗೆ ಕೊಡುವೆಯಾ, ಇಲ್ಲವೇ ಎನ್ನೊಡನೆ ಸಮರವ ಮಾಡುವೆಯಾ ಮುನಿಪ? ಈಗ ತೋರಿಸು ನಿನ್ನ ಈ ಸಹಸ್ರ ಭವನಲ್ಲಿ ನಿನ್ನ ಪ್ರತಾಪ.
ಎಲೈ ಭ್ರಷ್ಟ ಕ್ಷತ್ರಿಯ ಅಧಮನೆಂಬ ದುಷ್ಟ, ನಿನ್ನ ಬಾಯಿಯಿಂದ ಒಂದಕ್ಷರ ಹೊರಡುವಷ್ಟರಲ್ಲಿ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಿ ಕಳುಹಿಸುತ್ತಿದ್ದೆ.
ಲೇ ಬಂಡ,
ಆದರೆ ಎನ್ನ ಮಗನಾದ ಪರಶುರಾಮನಿಗೆ ವಚನ ಕೊಟ್ಟಂತೆ ಎನ್ನಲ್ಲಿದ್ದ ಕ್ರೋಧಾಗ್ನಿ ಬಿಟ್ಟು ಈಗ ಶಾಂತ ರೂಪದಿಂದಿರುವೆ. ಇಂಥ ಸಮಯದಲ್ಲಿ ನೀನು ಬಂದು ಡಮ್ಮಮ್ಮಂ ಕೊಚ್ಚಿಕೊಳ್ಳದೆ ಸುಮ್ಮನೆಯಿಂದ ಕೆನಡೆ ಮೂರ್ಖ ಕಾರ್ತವೀರನೇ, ತೆರಳು ನಿನ್ನ ಪಟ್ಟಣಕ್ಕೆ ಬೇಗನೆ.
ಬಳಿರಿಯೇ ಎಲೆ ಜಮದಗ್ನಿ ಎಂಬ ಮುನಿವರನೇ, ಬಿಡು ನಿನ್ನ ಜಮ್ಮದ ಮಾತುಗಳನ್ನು ಬೇಗನೆ.
ಎಲೈ ಕ್ಷತ್ರಿಯ ಅಧಮನೇ, ಬಿಡದಿದ್ದರೆ ಮಾಡುವುದೇನಿದೆ ಅಧಮ?
ಬಳಿರ ಆ ಕಾಮಧೇನು ಬಾರಲಿದ್ದರೆ ನಿನ್ನ ಶಿರ ಅರಗಡದ ಕಾಮಧೇನು ಸಹಿತ ನಮ್ಮ ಪಟ್ಟಣಕ್ಕೆ ತೆಗೆದುಕೊಂಡು ಕೊಂಡು ಒಯ್ಯಲಿದ್ದರೆ ಜಾಗ್ರತೆಯಿಂದ ಇದ್ದಕ್ಕೆ ಸನ್ನಿಧಾನಗಳೇ ಪರ ಸನ್ಯಾಸಿಗೆ.
ಅದೇ ಪ್ರಕಾರವಾಗಿ ಇದ್ದಕ್ಕೆ ನಿಲ್ಲೇ ಅಧಮ.
ನಿನ್ನ ಇಷ್ಟದಂತಾಗಲೇ. ಬಳಿ ಬಳಿ ಎಲೆ ಸಾರಥಿ, ಜಮದಗ್ನಿ ಎಂಬ ಬಡ ಸನ್ಯಾಸಿನ ಶಿರ ಅರಗಡೆಯನ್ನು ನೋಡಿದೆಯಾ ಸಾರಥಿ?
ದೇವ
ನಮ್ಮ ಪಟ್ಟಣಕ್ಕೆ ರಥ ಬಿಡು ಜಾಗ್ರತೆ.
ದೇವ
ರಾಮ ಪರಶುರಾಮ ಮಗನೇ ಕಂದ, ಎಲ್ಲಿರುವೆ? ಬೇಗನೆ ಬಾ ಪುತ್ರ.
ಭಾರ್ಗವ ಭಾರ್ಗವ.
ಆಹೋ ಮಾತೆ, ಅಷ್ಟು ದುಃಖದಿಂದ ಎನ್ನಂ ಕೂಗಿದ ಕಾರಣವೇನು? ನಮ್ಮ ಆಶ್ರಮಕ್ಕೆ ಮತ್ಯಾವ ಕುಂದು ಬಂದೊದಗಿದ ಜಾಗೃತಿಯಿಂದ ತಿಳಿಸು ಜನನಿ, ತಡ ಮಾಡದು ತಿಳಿಸು ಬೇಗನೆ.
ಕಂದ, ನಾನೇ ಎಂದ ಅಹಂಕಾರದಿಂದ ಮೆರೆಯುತ್ತಿರುವ ಮಧೋನ್ಮತ್ತನಾದ ಕಾರ್ತವೀರ ಅರ್ಜುನನು ನಿನ್ನ ಹೆತ್ತಪ್ಪನ ರುಂಡವನ್ನೇ ತೆಗೆದಿರುವನ ಪುತ್ರ ಕೋಮಲ ಗಾತ್ರ.
ಅಮ್ಮಯ್ಯ, ಅಮ್ಮ ತಾಯಿ ರೇಣುಕ, ಎನ್ನ ತಂದೆಯ ಕತ್ತು ಕತ್ತರಿಸಿರುವ ನಾ ಕಾರ್ತವೀರ ನಮ್ಮ ಮೂರ್ಖ.
ಕಂದ, ಹೌದು ಮಗನೇ.
ಈಗೋ ಎನಗೆ ಅಪ್ಪಣೆ ಎಂ ಕೊಡು. ಆ ಒಬ್ಬ ಕಾರ್ತವೀರನೇಕೆ ಈ ಭುವನದಲ್ಲಿರುವ ಕ್ಷತ್ರಿಯ ರುಂಡಗಳನ್ನು ಚೆಂಡಾಡಿ ಆತನಾದ ಎನ್ನ ತಂದೆಯ ಆತ್ಮಕ್ಕೆ ಶಾಂತಿಯನ್ನುಂಟು ಮಾಡುವೆ. ಈಗಲೇ ಪ್ರಯಾಣವನ್ನು ಮಾಡುವೆನ ಜನನಿ, ತಡ ಮಾಡದೆ ನಡೆಸುವನ ಈ ಮಾತನ್ನು ಬೇಗನೆ.
ರಾಮ, ಬೇಗನೆ ಹೋಗಿ ಅಧಮನನ್ನು ಕೊಂದು ಬಾ.
ಅಮ್ಮಯ್ಯ,
ನಿನ್ನ ಕಾರ್ಯಕ್ಕೆ ಜಯವಾಗಲಿ ಪುತ್ರ ಕೋಮಲ ಗಾತ್ರ.
ನಿನ್ನಿಷ್ಟದಂತಾಗಲಿ ಮಾತೆ. ಬಳಿ ಬಳಿರೇ ಎಲೈ ಸಾರಥಿ.
ನಿರಪರಾಧಿಯಾದ ಎನ್ನ ತಂದೆಯನ್ನು ಕೊಂದವನ ಶಿರವನ್ನು ಅರೆಗಡಿಯುವುದಕ್ಕೆ ಈ ಪರಶುರಾಮನು ಧಾವಿಸಿ ಬರುವನೆಂದು ಆ ದುರುಳ ಕಾರ್ತವೀರ ಅರ್ಜುನನಿಗೆ ಹೇಳಿ ಕಳುಹಿಸು. ಎಲ್ಲ ಸಾರಥಿ, ಆದಮನಂ ಸೆದೆ ಬಡಿಯುವುದಕ್ಕೆ ಮಹಿಷ್ಮತಿ ನಗರಕ್ಕೆ ರಥವನ್ನು ಬಿಡುವಂತನಾಗು ಸಾರಥಿ.
ದೇವಾ
ಓಡಿಸು ಜೈ ಬೇರೆ ಜಾಗೃತಿ.
ಹಲೇ ಬಲೆ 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 ಅದ ಸೈಲೆನ್ಸ್ ಸುತ್ತಿ
ಆ ಜಮದಗ್ನ ಕೊಂದಿರುವುದಕ್ಕೆ ಅವನ ಮಗನಾದ ಪರಶುರಾಮನ ಅರನೊಡನೆ ವರವನ್ನು ಪಡೆದು ಪರಶುರಾಮನಾಗಿ ಬಂದಿರುವನಂತೆ.
ಹ ಹ
ಆ ಬ್ರಾಹ್ಮಣ ಕುಂಡಿಗೆ ಅರಂಗೆಯಲ್ಲಿ ದಂಡಧಾರಣಪುರಕ್ಕೆ ಕಳಿಸಿ ಬರುವುದಕ್ಕೆ ರಣಮಂಡಲಕ್ಕೆ ಮಾತ್ರ ರಥವನ್ನು ತಯಾರು ಮಾಡೋ ಸಾರಥಿ, ಅಲ್ಲಿ ಜಾಗ್ರತೆ.
ತಂಬಡ್ದಾಗ ದೇವ ಹಲೇ ಬಲೆ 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 ಅದ ಹಲೇ ಅದ.